ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಕುರಿತು ಪ್ರಬಂಧವನ್ನು ತಿಳಿಯೋಣ. ಪೀಠಿಕೆ: ರಾಷ್ಟ್ರದ ಸಾಂಸ್ಕೃತಿಕ ಪರಂಪರೆ ಮುಂದುವರಿಕೆಗೆ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಕಾರಣವಾಗಿದೆ. ಪ್ರಾಚ್ಯ ಎಂದರೆ ಪುರಾತನವಾದ ಸ್ಮಾರಕಗಳು. ಅಂದರೆ ನಮ್ಮ ಪೂರ್ವಜರು ಬಳಸುತ್ತಿದ್ದ ಸಾಮಗ್ರಿಗಳು, ನಾಣ್ಯಗಳು ಹಾಗೂ ಪೂರ್ವಜರು ನಿರ್ಮಿಸಿದ ಕಟ್ಟಡಗಳು, ದೇವಾಲಯಗಳು, ಮಸೀದಿಗಳು, ಚರ್ಚ್, ಬಸದಿಗಳು ಮುಂತಾದವುಗಳು. ಇವುಗಳ ಸಂರಕ್ಷಣೆ ತುಂಬ ಅಗತ್ಯವಾಗಿದೆ. ವಿವರಣೆ: ನಮ್ಮ ಪೂರ್ವಜರ ಸಾಧನೆಗಳನ್ನು ಹಾಗೂ ಗತಕಾಲದ ಒಳನೋಟವನ್ನು ತಿಳಿಯಲು ಪ್ರಾಚ್ಯ ಸ್ಮಾರಕಗಳು ತುಂಬ ಅವಶ್ಯಕ. ಸಾಂಸ್ಕೃತಿಕ ಸಂಪತ್ತನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸಲು ಅವುಗಳ ಸಂರಕ್ಷಣೆ ಅತ್ಯವಶ್ಯಕವಾಗಿದೆ. ಪ್ರಾಚ್ಯ ಸ್ಮಾರಕಗಳೊಂದಿಗೆ ನಮಗೆ ಭಾವನಾತ್ಮಕ ಸಂಬಂಧವಿದೆ. ಪ್ರಾಚ್ಯ ಸ್ಮಾರಕಗಳು ಕೇವಲ ಕಟ್ಟಡಗಳಲ್ಲ, ಅವು ಕತೆಗಳು, ಕಲೆ ಮತ್ತು ಜ್ಞಾನದ ಭಂಡಾರಗಳಾಗಿವೆ. ನಾಗರಿಕತೆಯ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ವಾಸ್ತುಶಿಲ್ಪದ ಸಾಧನೆಗಳನ್ನು ತಿಳಿಯಲು ಇವು ಸಹಾಯಕವಾಗಿವೆ. ಉದಾಹರಣೆ: Taj Mahal, Qutub Minar, Gateway of India, Charminar, Gol Gumbaz, Hampi, Bidar ಕೋಟೆ, ಮೈಸೂರು ಅರಮನೆ, ಬೇಲೂರು, ಹಳೆಬೀಡು, ಪಟ್ಟದಕಲ್ಲು ಮುಂತಾದವುಗಳು. ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಮಾಡುವ ರೀತಿ: ಐತಿಹಾಸಿಕ ಸ್ಮಾರಕಗಳ ಮೂಲ ರೂಪವನ್ನು ಉಳಿಸಬೇಕು. ಒಂದು ವೇಳೆ ಸ್ಮಾರಕಗಳು ಹಾಳಾಗಿದ್ದರೆ ಪುನಃ ಸ್ಥಾಪಿಸಬೇಕು. ಪ್ರಾಚ್ಯ ಸ್ಮಾರಕಗಳನ್ನು ಸಂರಕ್ಷಿಸುವಲ್ಲಿ ನಿಖರವಾದ ದಾಖಲಾತಿಯನ್ನು ಮಾಡಬೇಕು. ಪ್ರಾಚ್ಯ ಸ್ಮಾರಕಗಳ ಮಹತ್ವದ ಬಗ್ಗೆ ಜನಜಾಗೃತಿ ಮೂಡಿಸಬೇಕು. ಐತಿಹಾಸಿಕ ಸ್ಥಳಗಳಲ್ಲಿ ವಸ್ತು ಸಂಗ್ರಹಾಲಯಗಳನ್ನು ಸ್ಥಾಪಿಸಿ ಅದರ ಮೂಲಕ ಪ್ರಾಚ್ಯ ವಸ್ತುಗಳನ್ನು ಸಂರಕ್ಷಿಸಬೇಕು. ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆಯು ನಮ್ಮ ಸಾಂಸ್ಕೃತಿಕ ಪರಂಪರೆಗೆ ಹೂಡಿಕೆಯಾಗಿದೆ. ಈ ಸ್ಮಾರಕಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತವೆ ಹಾಗೂ ಆದಾಯವನ್ನು ಗಳಿಸುತ್ತವೆ. ಸಂಶೋಧನೆ ಮಾಡಲು, ಆಳವಾದ ತಿಳುವಳಿಕೆಯನ್ನು ಗಳಿಸಲು ಇವು ನಮಗೆ ಅನುಕೂಲಗಳಾಗಿವೆ. ಇವುಗಳನ್ನು ಸಂರಕ್ಷಿಸಲು ಯುನೆಸ್ಕೋದಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಪ್ರಯತ್ನಿಸುತ್ತಿವೆ. ಉಪಸಂಹಾರ: ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆಯು ತುಂಬ ಅಗತ್ಯವಾದದ್ದು. ಪ್ರತಿಯೊಬ್ಬರಿಗೂ ಪ್ರಾಚ್ಯ ಸ್ಮಾರಕಗಳ ಮೇಲೆ ಕಾಳಜಿ ಮತ್ತು ಪ್ರೀತಿ ಇರಬೇಕು. ಪ್ರತಿಯೊಬ್ಬರೂ ಪುರಾತತ್ವ ಸ್ಥಳಗಳಿಗೆ ಭೇಟಿ ನೀಡಿ ಅದರ ಮಹತ್ವವನ್ನು ತಿಳಿಯಬೇಕು. ಸ್ಮಾರಕಗಳ ಕುರಿತು ಇತಿಹಾಸವನ್ನು ತಿಳಿಯಬೇಕು. ಇವುಗಳ ಸಂರಕ್ಷಣೆಯು ಎಲ್ಲರ ಜವಾಬ್ದಾರಿಯಾಗಿದೆ.